ಹಗಲೆಲ್ಲ ಕಟಿತೈತಿ ಮನದಾಗ, ತುಂಬೇತಿ ಹದಿನಾರ ಈಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಮ್ಯಾಗ.
ವಕ್ತಾನ ಬಂದಿಲ್ಲ, ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟಿತೈತಿ ಮನದಾಗ. ತುಂಬೇತಿ ಹದಿನಾರ ಈಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಹೊರ ನೋಡಿ ಸಾಕಾತ ಮೋಟರ್ಕ ಖರ್ಚಾತ, ಹತ್ತಲ್ಲ ನೂರಲ್ಲ ಮುನ್ನೂರ. ಹೊರ ನೋಡಿ ಸಾಕಾತ ಮೋಟರ್ಕ ಖರ್ಚಾತ, ಹತ್ತಲ್ಲ ನೂರಲ್ಲ ಮುನ್ನೂರ.
ಕೂಳಿಲ್ಲ ನೀರಿಲ್ಲ ವ್ಯಾಳೆ ಕನ್ನಿದ್ದಿಲ್ಲ, ಕೂಳಿಲ್ಲ ನೀರಿಲ್ಲ ವ್ಯಾಳೆ ಕನ್ನಿದ್ದಿಲ್ಲ, ಹಿರಿಯ ತಿರಗತಾನ ಊರೂರ.
ಒಗತಾನ ಬಂದಿಲ್ಲ, ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟಿತೈತಿ ಮನದಾಗ. ತುಂಬೇತಿ ಹದಿನಾರ ಈ ಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಕೆಲಸಿಲ್ಲ ಬಗಸಿಲ್ಲ ಖಾಲಿ ತಿರುಗುವೆಲ್ಲ, ಕಂಡಂಗ ಕೇಳ್ತಾವ ವರದಕ್ಷಿಣೆ. ಕೆಲಸಿಲ್ಲ ಬಗಸಿಲ್ಲ ಖಾಲಿ ತಿರುಗುವೆಲ್ಲ, ಕಂಡಂಗ ಕೇಳ್ತಾವ ವರದಕ್ಷಿಣೆ.
ಹುಡುಗಿನ್ ನೋಡುವುದು ಹೋತ ಮೊದಲ ರೊಕ್ಕದ ಮಾತ, ಹುಡುಗಿನ್ ನೋಡುವುದು ಹೋತ ಮೊದಲ ದುಡ್ಡಿನ ಮಾತ, ಕೊಡಲಾಕ ನಮಗಿಲ್ಲ ಬಂಗಾರ ಖಣಿ.
ಒಗತಾನ ಬಂದಿಲ್ಲ, ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟಿತೈತಿ ಮನದಾಗ. ತುಂಬೇತಿ ಹದಿನಾರ ಈ ಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಊರೆಲ್ಲ ಪಿರಿ ಪಿರಿ ತಿರುಗುವ ಹುಡುಗರು ಮನೆ ಮುಂದ ಸುಳಿತಾವ ಸೀಳು ಹಾಕಿ. ಊರೆಲ್ಲ ಪಿರಿ ಪಿರಿ ತಿರುಗುವ ಹುಡುಗರು ಮನೆ ಮುಂದ ಸುಳಿತಾವ ಸೀಳು ಹಾಕಿ.
ತಾಕೀತ್ ಮಾಡಿದರು ಛೀಮಾರಿ ಹಾಕಿದರು, ತಾಕೀತ್ ಮಾಡಿದರು ಛೀಮಾರಿ ಹಾಕಿದರು, ಕಿಸಿ ಕಿಸಿ ನಗುತ್ತಾವ ಇಲ್ ನಾಚಿಕಿ.
ಒಗತಾನ ಬಂದಿಲ್ಲ ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟ್ಟಿತೈತಿ ಮನದಾಗ. ತುಂಬೇತಿ ಹದಿನಾರ ಈ ಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಗೊಂಬೆಯಂತ ಮಗಳು ಕುಡ್ಯಲ್ಲ ಕುಂಟ್ಯಲ್ಲ, ಇನ್ನು ಕಂಕಣ ಬಾಲ ಕೂಡಿಲ್ಲ. ಗೊಂಬೆಯಂತ ಮಗಳು ಕುಡ್ಯಲ್ಲ ಕುಂಟ್ಯಲ್ಲ, ಇನ್ನು ಕಂಕಣ ಬಾಲ ಕೂಡಿಲ್ಲ.
ಹೆಣ್ಣು ಹುಟ್ಟಿಸಿದಾಮ ಗಂಡು ಹುಟ್ಟಿಸಿರತಾನ, ಹೆಣ್ಣು ಹುಟ್ಟಿಸಿದಾಮ ಗಂಡು ಹುಟ್ಟಿಸಿರತಾನ, ಹಾಕಿನ ಭಾರ ದೇವರ ಮ್ಯಾಲೆ.
ಹೋಗ್ತಾನ ಬಂದಿಲ್ಲ ಮಗಳಿಗೆ ಮದುವಿಲ್ಲ, ಹಗಲೆಲ್ಲ ಕಟ್ಟಿತೈತಿ ಮನದಾಗ.
ತುಂಬೇತಿ ಹದಿನಾರ ಈ ಗೊಳೆ ಹರೆಬಾರ, ನನ್ನ ಮಗಳ ಕುಂತಾಳ ಎದಿಮ್ಯಾಗ.
ನನ್ನ ಮಗಳ ಕುಂತಾಳ ಎದಿ ಮ್ಯಾಗ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ, ನನ್ನ ಮಗಳ ಕುಂತಾಳ ಎದಿ ಮ್ಯಾಗ.
ಆ
ಪಾಪ ತಾಯಿಗೆ ಚಿಂತೆ ನೋಡ್ರಿ, ತಾಯಿಗಷ್ಟ ಚಿಂತೆ ತಿಳ್ಕೊಬೇಡ್ರಿ ನೀವು, ತಂದೆಗೂ ಚಿಂತೆ ಇರ್ತೈತಿ. ತಾಯಿಗೆ ಮಕ್ಕಳ ಬಗ್ಗೆ ಚಿಂತೆ ಇದ್ರೆ ತಂದೆಗೆ ಇಡೀ ಮನೆತನದ ಬಗ್ಗೆ ಚಿಂತೆ ಇರ್ತೈತಿ. ತಂದೆ ತಾಯಿ ಒಂದು ನಾಣ್ಯದ ಎರಡು ಮುಖ ಇದ್ದಂಗ, ತಂದೆ ತಾಯಿ ಒಂದು ಬಂಡಿ ಎರಡು ಗಾಲಿದ್ದಂಗ, ತಂದೆ ತಾಯಿ ಒಬ್ಬ ಮನುಷ್ಯನ ಎರಡು ಕಣ್ಣಿದ್ದಂಗ. ತಂದೆ ತಾಯಿ ಅಂದ ಕೂಡಲೇ ನಾನು ಅಂಬಿ ಸಿನಿಮಾದೊಳಗೆ ಒಂದು ಹಾಡ ಹಾಡಿದೇನ್ರಿ. ಆದ್ರೆ ಈ ವೇದಿಕೆಗೆ ಯಾಕಂತಂದ್ರೆ ಇದೊಂದು ತಾತ್ವಿಕ ವೇದಿಕೆ. ಈ ವೇದಿಕೆ ಮೇಲೆ ಕೆಲವೊಂದನ್ನ ಕೆಲವು ಶಬ್ದಗಳನ್ನು ಕೆಲವು ಹಾಡುಗಳನ್ನ ಹೇಳಕ್ ಬರೋದಿಲ್ಲ. ಆದರೂ ಕೂಡ ಒಂದಿಷ್ಟು ಸಂಸಾರದ ಹಾಡುಗಳು, ಮನೆಯಲ್ಲಿ ನಡೆಯತಕ್ಕಂಥ ಒಂದಿಷ್ಟು ಗೀಳಿರ್ತೈತಲ್ರಿ, ಅದನ್ನು ಹೇಳ್ಬೋದು. ಹಿಂಗಾಗಿ ಈ ಏನು ಹೇಳಾಕತ್ತೀನಿ ನಾನು, ಅಂಬಿ ಚಿತ್ರದೊಳಗೆ ಒಂದು ಹಾಡ ಹಾಡಿದೇನ್ರಿ ನಾನು. ಆದ್ರೆ ಈ ಹಾಡು ಈಗ ಹಾಡ್ತಕ್ಕಂಥ ಹಾಡನ್ನ ಹಾಡಿಲ್ಲ, ಅದನ್ನು ಕೂಡ ನಮ್ಮ ಶಂಕರ ಮಹಾದೇವನ್ನೇ ಹಾಡಿರ್ತಕ್ಕಂಥ ಹಾಡು. ಅಲ್ಲಿ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು, ನಾಗೇಂದ್ರ ಪ್ರಸಾದ್ ನನಗೆ ಭಾಳ ಆತ್ಮೀಯರು ರೀ. ನಿಮ್ಗೆ ಗೊತ್ತಿದಾರೋ ಇಲ್ಲ ಗೊತ್ತಿಲ್ಲ, ಸಿನಿಮಾ ಹಾಡುಗಳನ್ನ ಬರೀತಾರೆ ಅವರು. ಅವರು ಬರೆದಿರ್ತಕ್ಕಂಥ ಹಾಡು ಎದೆ ಹಾಲು ಕೊಡೋಳು ಅಮ್ಮ ಕಣೋ, ನಮಗೆ ಬಾಳು ಕೊಡೋನು ಅಪ್ಪ ಕಣೋ ಅಂತ ಭಾಳ ಸುಂದರವಾಗಿರ್ತಕ್ಕಂಥ ಗೀತೆ. ಈ ಗೀತೆಯನ್ನು ಕೂಡ ನನ್ನ ಮಗ ರಾಜ್ಗುರು ಹೇಳ್ತಾನು. ನಾನು ಸಿನಿಮಾ ಹಾಡನ್ನು ಭಾಳ ಹೇಳಂಗಿಲ್ಲ ರೀ, ಒಂದು ಎರಡು, ಯಾಕಂತಂದ್ರೆ ಕೆಲವು ಕೆಲವು ವೇದಿಕೆಗೆ ಬೇಕು ಅಂತೇಳಿ ಈ ಹಾಡುಗಳನ್ನ ಹೇಳ್ತೇನೆ. ಈ ಹಾಡಾದ ತಕ್ಷಣ ಬರೀ ಜನಪದ ಗೀತೆಗಳು ನೋಡೋಣ. ಎದೆ ಹಾಲು ಕೊಡೋಳು ಅಮ್ಮ ಕಣೋ, ನಮಗೆ ಬಾಳು ಕೊಡೋನು ಅಪ್ಪ ಕಣೋ.
ಕರ್ಪೂರ.